Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಎಷ್ಟೊಂದು ದಿನ ಆಗ್ಬಿಟ್ಟಿತ್ತು ವೀಡಿಯೋಸ್ ಎಲ್ಲ ಮಾಡಿ, ಅದಕ್ಕೇ ಇವತ್ತಾದರೂ ಮಾಡೋಣ ಅಂತ. ಅಂದರೆ ಟೈಮ್ ಸಿಗ್ತಿಲ್ಲ, ಬಟ್ ಮಾಡಬೇಕು ಅಂತ ಆಸೆ ಅಲ್ವಾ, ಹಾಗಾಗಿ ಮಾಡೋಣ ಅಂತ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮದು ಆಫ್ಟರ್ನೂನ್ ರುಟೀನ್ ಏನಿರುತ್ತೆ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಪಾಪುನ ಇವಾಗ ಮಲಗಿಸಿ ನಾನು ಕೂಡ ಸ್ನಾನ ಮಾಡ್ಕೊ ಬಂದಿದ್ದೀನಿ. ಇವಾಗೇನು ಪೂಜೆ ಮಾಡೋದು ಅಂತ ಹೇಳಿ ಸಂಜೆ ಮಾಡ್ಕೊಂಡು ಹೆಂಗಿದ್ರು ಮಠಕ್ಕೆ ಹೋಗಿದ್ದು ಬಂದರೆ ಆಯಿತು ಅಂತ ಈಗ ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಮುಂದೆ ಏನಾದರೂ ನೀಟಾಗಿ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಸಲ ಅಂದ್ಕೊಳ್ತಾ ಇದ್ದೀನಿ, ಆದರೆ ಆಗ್ತಿಲ್ಲ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ತುಂಟಿ ಆಗ್ತಾ ಆಗ್ತಾ ಇನ್ನು ಅವ್ರನ್ನ ಹಿಡಿಯೋದೇನೋ ಒಂದು ದೊಡ್ಡ ಕೆಲಸ ಅಲ್ವಾ. ಹಾಗಾಗಿ ವಿಡಿಯೋ ಮಾಡೋಕ್ಕೂ ಟೈಮ್ ಇಲ್ಲ, ಕೆಲವೊಂದು ಸಲ ಊಟ ಮಾಡೋಕ್ಕೂ ಟೈಮ್ ಇರಲ್ಲ, ಆ ರೀತಿ. ಈಗ ಮೊದಲಿಗೆ ಕೆಲಸದ್ದು ಫಸ್ಟ್ ಅಂದರೆ ಅನ್ನನ ಮಾಡಿ ಇಟ್ಕೊಬಿಡ್ಬೇಕು. ಯಾಕಂದರೆ ಪಾಪುಗೆ ಎದ್ದಾಗ ಹಶ್ವಾಗುತ್ತೆ ಅಂತ ಹೇಳಿ ಫಸ್ಟ್ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಅನ್ನ ಬೇಯೋಷ್ಟರಲ್ಲಿ ಇಲ್ಲಿ ಪಾತ್ರೆನ ಕೂಡ ತೊಳ್ಕೊಳ್ಳೋಕ್ಕೆ ಅಂತೇಳಿ ಪಾತ್ರೆನೆಲ್ಲ ತೊಳಿತಾ ಇದ್ದೀನಿ. ಇಡ್ಲಿ ಮಾಡೋದೊಂದು ಖುಷಿ ಆದರೆ ಆ ಪಾತ್ರೆ ತೊಳೆಯೋದಂತೂ ಸಿಕ್ಕಾಪಟ್ಟೆ ಕಷ್ಟ. ಆ ಬೇಜಾರಿಗೆ ಜಾಸ್ತಿ ಇಡ್ಲಿನೇ ಮಾಡಬಾರ್ದು ಅನ್ನಿಸ್ಬಿಡ್ತದೆ ಒಂದೊಂದು ಸಲ. ಕೊನೆಗೂ ಪಾತ್ರೆ ಎಲ್ಲ ತೊಳೆದಾಯ್ತು. ನೀರಲ್ಲಿ ಉನಿ ಹಾಕಿದ್ರಿಂದ ಬೇಗನೆ ಎಲ್ಲ ತೊಳ್ಕೊಂಡಾಯಿತು ಪಾತ್ರೆನ. ತೊಳ್ಕೊಂಡಿದ್ದಾದಮೇಲೆ ಎಲ್ಲನೂ ಅಲ್ಲಲ್ಲೇ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಟ್ಬಿಟ್ರೆ ಏನು ನಮಗೆ ಜಾಗ ಬೇಕು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ ಅಷ್ಟು ಶೆಲ್ಫ್ ಕಲ್ ಮೇಲೆ ಬಂದ್ಬಿಡುತ್ತೆ. ಹಂಗಾಗಿ ಫಸ್ಟು ಪಾತ್ರೆ ಎಲ್ಲ ಜೋಡಿಸಿಟ್ಬಿಟ್ಟು ಆಮೇಲೆ ಬೇರೆ ಕೆಲಸನ ಶುರು ಮಾಡೋದು. ಇಡ್ಲಿ ಪಾತ್ರೆನೂ ನೀಟಾಗಿ ಎಲ್ಲ ಒರೆಸಿ ಅದ್ರ ಜಾಗದಲ್ಲಿ ಕವರ್ ಕಟ್ಟಿಟ್ರೆ ಧೂಳಾಗಲ್ಲ ಮತ್ತು ಹಾಳಾಗಲ್ಲ, ಅದು ನೀಟಾಗಿರುತ್ತೆ ಹೊಸ ಥರ. ಪಾಪು ಇನ್ನೂ ನಿದ್ದೆ ಮಾಡ್ತಿದ್ರಿಂದ ಅಷ್ಟೊತ್ತಿಗೆ ಅಡುಗೆನೂ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಅನ್ನಕ್ಕೆ ಇಟ್ಟಿದ್ನಲ್ಲ, ಅನ್ನನೂ ಕೂಡ ಆಯಿತು. ಕುಕ್ಕರ್ಗಿಂತ ಈ ರೀತಿ ಅನ್ನನ ಗಂಜಿ ಬಸಿದ್ರೇ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ.
ಚಿನ್ನಿ ಇಲ್ಲೋಡು, ಏ ಸುಬ್ಬಮ್ಮ ನೋಡಮ್ಮ, ಹಾಯ್ ಮಾಡು, ಹಾಯ್. ಈಚೆ ಈಚೆ ಈಚೆ.
ಇನ್ನೇನು ತರಕಾರಿ ಕಟ್ ಮಾಡ್ಕೋಬೇಕು ಅನ್ನೋ ಅಷ್ಟರಲ್ಲಿ ಎದ್ದೇ ಬಿಟ್ಲವಳು. ಅದಕ್ಕೇ ಅವಳನ್ನು ಕೂಡ ಎತ್ಕೊಂಡು ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ. ತರಕಾರಿ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಎತ್ಕೊಂಡು ಬೇರೆ ಅಡುಗೆ ಎಲ್ಲ ಮಾಡ್ಕೋಬೋದು, ಆದರೆ ತರಕಾರಿ ಕಟ್ ಮಾಡೋದು ಎತ್ಕೊಂಡು ತುಂಬ ಹಿಂಸೆ ಅನಿಸುತ್ತೆ.
ತಿನ್ನು. ಚೆನ್ನಾಯ್ತಾ? ಚೆನ್ನಾಯ್ತಾ ಮಗಳೇ? ಚಿನ್ನ, ಚಿನ್ನಮ್ಮ, ಲೇ ಸುಬಿ, ಮುಟ್ಟಬಾರ್ದು ಮಗಳೇ. ಚಕ್ಲಿ ಬಕ್ಲ ಹಾಕಪ್ಪ. ನೋ ನೋ, ಮುಟ್ಟಬಾರ್ದು ಪುಟ್ಟು. ನೋ ನೋ ನೋ, ಮುಟ್ಟಬಾರ್ದು, ಮುಟ್ಟಬಾರ್ದು, ಮುಟ್ಟಬಾರ್ದು ಮಗಳೇ, ಮುಟ್ಬೇಡ ಮಗಳೇ. ಚಿನ್ನ, ಮುಟ್ತಾರವ? ಆಹಾ, ಇಲ್ಲೇ ಇರ್ಲಿ, ಇಲ್ಲಿರ್ಲಿ. ಹಾ, ಓನಪ್ಪ. ಸಾಕಲ್ಲ ಮಗಳೇ? ಸಾಕಲ್ವಾ? ಹಾಂ, ಓನಪ್ಪ. ಅವಳನ್ನ ಜೊತೆ ಕೂರಿಸ್ಕೊಂಡು ತರಕಾರಿನೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಸಿಂಪಲಾಗಿ ಬೆಂಡೆಕಾಯಿ ಮೊಸರುಳಿನ ಮಾಡ್ಕೋತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದು ತುಂಬಾ ಸಿಂಪಲ್ಲು. ಬೆಂಡೆಕಾಯಿನ ನೀಟಾಗಿ ಫ್ರೈ ಮಾಡ್ಕೋಬೇಕು ಮೊದಲು. ಅದು ಸ್ವಲ್ಪ ಸೀದೋಗೋ ಥರನೇ ಆಗಬೇಕು, ಪೂರ ಸೀರೋ ಸೀದೋಗಬಾರ್ದು. ಮೀಡಿಯಮ್ಮಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಎಣ್ಣೆಲಿ ಕರ್ದಿರೋ ಥರನೇ ಆಗಬೇಕು. ಇವಳು ಹುರ್ಕೋಬೇಕಾದ್ರೇ ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಅರಿಶಿನ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ.
ಈ ರೀತಿ ಫ್ರೈ ಆದರೆ ಸಾಕು. ಅದನ್ನೀಗ ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡು ಅದೇ ಬಾಣಲಿಗೆನೆ ಮಾಮೂಲಿ ಒಗ್ಗರಣೆ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಬೇಕು ಅಂದರೆ ಕಡಲೆಬೇಳೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ನಮಗಿಷ್ಟ ಇಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಅದಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೋಬೇಕು. ಇದಿಷ್ಟೇ, ಇದು ಸಿಂಪಲ್ ಸಾಂಬಾರು. ಇದು ಒಗ್ಗರಣೆ ಎಲ್ಲ ಚೆನ್ನಾಗಿ ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಅದನ್ನ ತಣ್ಣಗಾಗೋಕೆ ಬಿಡಬೇಕು. ಫುಲ್ಲು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದಕ್ಕೆ ಮೊಸರು ಮತ್ತು ಸ್ವಲ್ಪ ಹಾಲನ್ನ ಹಾಕಿದ್ರೆ ನಮಗೆ ರುಚಿಯಾದ ಸಾಂಬಾರು ರೆಡಿನೇ ಆಗೋಯ್ತು. ಸೈಡ್ಸ್ಗೆ ಕಾಳೇನು ಇರಲಿಲ್ಲ, ಹಂಗಾಗಿ ಸ್ವಲ್ಪ ಹಪ್ಪಳನೇ ಎಣ್ಣೆಗೆ ಹಾಕೊಳ್ಳೋಣ ಅಂತೇಳಿ ಹಪ್ಪಳನೂ ಕೂಡ ಎಣ್ಣೆಗೆ ಹಾಕೋತಾ ಇದ್ದೀನಿ ಇವಾಗ. ಓ ಚಿನ್ನು, ಮಳೆ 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 ಮಳೆ,
ಮಳೆ ಮಳೆ ಕಣವ.
ಕೈಯಲ್ಲಿ ಏನೋ ಇದೆ.
ಏನು ಮಾಡಿದೆ? ಮಾಡ್ತಾ ಇದ್ದೀನಿ.
ಮುದ್ದೆ ಮಾಡವೇ ಫೋನ್ ಮಾಡಿದೆ, ಸ್ವಿಚ್ ಆಫ್ ಬಂತಲ್ಲ ನಿಮ್ಮದು.
ಫೋನ್ ಚಾರ್ಜ್ ಇಲ್ಲ. ಇದು ಮಾಡಿದ್ಯಾ?
ಏನ ಹಶ್ವಾಗ್ಬಿಟ್ಟಿದ್ಯಾ?
ನಂಗೆ ಜಾಸ್ತಿ ಹಸ್ವಾಗ್ಬಿಟ್ಟೈತೆ.
ಎರಡೆರಡು ನಿಮಿಷ ಇರಿ, ಮುದ್ದೆ ಹಿಂಗೆ ಹಾಕಿ ತಿರುಗುತ್ತಿರೋದಷ್ಟೇ.
ನನಗೆ ಜಾಸ್ತಿ ಹಸ್ವಾಗಿದೆ, ಅದಕ್ಕೆ ಇದೇ ತೊಳೆದಿದ್ದೇನೆ.
ಹ್ಞೂ ಹಾಂ ಹಾಂ ತೊಳೆದೇ ಅರ್ಧ ತಿಂದಿದ್ದೀನಿ.
ಹಿಂಗೈತೆ.
ಅದು ಗಲೀಜಾಗಿರೋದಲ್ಲ, ಅದು ಬಂದಿರೋದೇ ಹಾಗೆ.
ಹೌದಾ ಚಿನ್ನ? ಹೌದಾ? ನನ್ನ ಮಗಳು ಹೇಳಿದ್ರೆ ನಿನ್ನ ನಂಬ್ತೀನಿ.
ಹ್ಞೂ
ಚಿನ್ನ, ಹೌದಾ?
ಹ್ಞೂ ನಮ್ಮ ಮಧ್ಯಾಹ್ನದ ಊಟದ ಪ್ಲೇಟು ಈ ರೀತಿ ಇತ್ತು. ಮುದ್ದೆ, ಅನ್ನ, ಸಾಂಬಾರು ಮತ್ತು ಹಪ್ಪಳ. ಹೊರಗಡೆಯಿಂದ ಬಜ್ಜಿ ತಗೊಬಂದಿದ್ರು, ಬಜ್ಜಿ, ಉಪ್ಪಿನಕಾಯಿ. ಎಂಥ ರುಚಿ ಅಲ್ವಾ, ಸೂಪರಾಗಿತ್ತು. ಸಾ ಈ ರೀತಿ ಸಾಂಬಾರನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಇದನ್ನು ಬರೀ ಮುದ್ದೆ ಅನ್ನಕ್ಕಲ್ದೇ ಬಾತು, ಮಾಮೂಲಿ ಇದು ಜೀರಾ ರೈಸು ಆ ರೀತಿ ಕೂಡ ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.
ಹಾಂ, ಅಪ್ಪ ಅಪ್ಪ ಅಪ್ಪ. ಒಂದೊಂದು ಸಲ ಮಕ್ಕಳು ಎಷ್ಟು ಚಂಡಿ ಮಾಡಿಬಿಡ್ತವೆ ಅನ್ನಿಸ್ಬಿಡ್ತದೆ, ಯಪ್ಪ ಯಾರಿಗೆ ಬೇಕಿತ್ತು ಅಂತ. ಹೆಂಗೋ ಅವಳನ್ನ ಕರ್ಕೊಂಡು ಪೂಜೆನೆಲ್ಲ ಮಾಡಿ ನಾವೂ ಕೂಡ ರೆಡಿಯಾಗಿ ದೇವಸ್ಥಾನದ ಕಡೆ ಹೊರಟ್ವಿ. ಅವಳೆಲ್ಲೂ ಕೂಡ ಸುಮ್ಮನೆ ಇರಲ್ಲ, ಸುಮ್ಮನೆ ಅಳ್ತಾನೇ ಇರ್ತಾಳೆ. ಇವಾಗ ವಾಯ್ಸ್ ಓವರ್ ಕೊಡ್ಬೇಕಾದ್ರೂ ಕೂಡ ಸುಮ್ಮನೆ ಅಳ್ತಾನೆ ಅವಳೆ. ಅವಳನ್ನ ಇಟ್ಕೊಂಡು ಇದೆಲ್ಲ ಮಾಡೋದು ತುಂಬ ಕಷ್ಟ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಅಲ್ಲಿಂದ ಬರುವಾಗ ಸ್ವಲ್ಪ ಯಾಕೋ ತಲೆನೋವು ಅಂತ ಅನ್ನಿಸ್ತಿತ್ತು, ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಿದ್ದಕ್ಕೆ ಬಂದು ಕಾಫಿನ ಮಾಡಿಕೊಂಡು ಅವಳನ್ನ ಮಲಗಿಸಿ ನಾನಿವಾಗ ಕುಡಿತಾ ಇದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.